ಎಲ್ರಿಗೂ ನಮಸ್ಕಾರ. ಇವತ್ತು ಒಂದೊಳ್ಳೆ ಹೆಲ್ತಿಯಾಗಿರುವಂತಹ ಪಾಲಕ್ ಸೂಪ್ನ ಮಾಡ್ಕೊಳ್ಳೋಣ. ಡಯಟ್ ಮಾಡೋರ್ಗಂತೂ ತುಂಬಾ ಹೆಲ್ಪ್ ಆಗುತ್ತೆ ಈ ಸೂಪ್ ತೊಗೊಳ್ಳೋದ್ರಿಂದ. ಒಂದು ಕಟ್ಟು ಪಾಲಕ್ ಸೊಪ್ಪಿದ್ರೆ ಸಾಕು, ಒಂದು ಬೌಲಷ್ಟು ಸೂಪ್ನ ತೊಗೊಳ್ಬೋದು. ಯಾವ ಮಕ್ಕಳು ಸೊಪ್ಪು ತಿನ್ನಲ್ಲ ಅಂಥವ್ರಿಗೆ ಈ ಥರ ಸೂಪ್ ಮಾಡಿಕೊಡಿ. ಡಯಟ್ ಮಾಡೋರ್ಗು ತುಂಬಾ ರುಚಿಯಾಗಿ, ಸೂಪ್ ಅಂದ ತಕ್ಷಣ ಕೆಲವರು ಅಷ್ಟು ರುಚಿ ಇರಲ್ಲ ಅಂತ ಅಂದ್ಕೊಳ್ತಾರೆ. ಸೂಪ್ನ ಸಹ ತುಂಬಾ ರುಚಿಯಾಗಿ ಮಾಡ್ಕೊಂಡು ಕುಡಿಬೋದು. ಒಂದು ಕಟ್ ಪಾಲಕ್ ಸೊಪ್ಪನ್ನ ತೊಗೊಂಡಿದ್ದೀನಿ, ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಎಳೆ ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಪುದೀನ ಮತ್ತು ಕೊತ್ತಂಬರಿ ಹಾಕೋದ್ರಿಂದ ಸೂಪ್ ರುಚಿ ಜಾಸ್ತಿ ಆಗುತ್ತೆ. ಒಂದು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ನಾನು ಇಲ್ಲಿ ಸ್ವಲ್ಪ ಕೊತ್ತಂಬರಿದು ಕಡ್ಡಿ, ಎಳೆದು ನಾಟಿ ಕೊತ್ತಂಬರಿ ಸೊಪ್ಪಿನ ಕಡ್ಡಿಗಳು ತೊಗೊಂಡಿದ್ದೀನಿ. ಇದು ಹಾಕೋದ್ರಿಂದ ಸೂಪು ರುಚಿ ಚೆನ್ನಾಗಾಗುತ್ತೆ, ಕುಡಿಬೇಕಾದ್ರೆ ಚೆನ್ನಾಗಿ ಅನಿಸುತ್ತೆ. ಸ್ವಲ್ಪ ಉಪ್ಪು ಹಾಕಿ ಒಂದು 5 ನಿಮಿಷ ಬಾಯ್ಲ್ ಮಾಡಿಕೊಂಡ್ರೆ ಸೊಪ್ಪು ಈ ರೀತಿ ಸಾಫ್ಟ್ ಆಗುತ್ತೆ. ಇದನ್ನು ಪೂರ್ತಿ ತಣ್ಣಗಾಗಕ್ಕೆ ಬಿಡಬೇಕು. ಒಂದು ಪ್ಲೇಟ್ಗೆ ಹಾಕ್ಕೊಂಡು ಒಂದು 5 ನಿಮಿಷ, ಒಂದು 5 ನಿಮಿಷ ಏನು ಬೇಡ, ಒಂದು 2 ನಿಮಿಷದಷ್ಟು ಕೂಲ್ ಆಗೋಕ್ಕೆ ಬಿಡೋಣ. ಇದು ಸ್ವಲ್ಪ ತಣ್ಣಗಾದಮೇಲೆ ಮಿಕ್ಸಿ ಮಾಡ್ಕೊಳ್ಬೇಕು. ಬಿಸಿ ಇದ್ದಾಗ ಮಿಕ್ಸಿ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ, ಈಗ ತಣ್ಣಗಾಗಿದೆ ಸೊಪ್ಪೆಲ್ಲ. ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಸೊಪ್ಪನ್ನು ರುಬ್ಕೊಳ್ಬೇಕಾದ್ರೆ ಅದ್ರ ಜೊತೆ ಬೇಯಿಸಿರುವಂತಹ ನೀರನ್ನು ಸಪ್ರೇಟ್ ಮಾಡಿ ಬರೀ ಸೊಪ್ಪು ಮಾತ್ರ ತೊಗೊಂಡು ಗಟ್ಟಿಯಾಗಿ ರುಬ್ಕೊಂಡು ನಂತರ ಅದು ಬೇಯಿಸಿರುವಂತಹ ನೀರನ್ನು ಮಿಕ್ಸ್ ಮಾಡಿ ಬಿಸಿ ಮಾಡ್ಕೊಳ್ತಿದ್ದೀನಿ. ಸ್ವಲ್ಪ ಉಪ್ಪು ಮತ್ತು ಒಂದು ಕುಡಿಯೋಕ್ಕೆ ರುಚಿಯಾಗಿರಲಿ ಅಂತ ಸ್ವಲ್ಪ 1/4 ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಬಿಸಿ ಮಾಡಿಕೊಂಡ್ರೆ ಬಿಸಿ ಬಿಸಿಯಾಗಿರುವಂತಹ ಆರೋಗ್ಯಕರವಾಗಿರುವಂತಹ ಸೂಪ್ ರೆಡಿ ಆಯಿತು. ಇನ್ನು ಗಟ್ಟಿಯಾಗಿರಲಿ ಅಂತ ಅಂದರೆ ನೀವು ಸ್ವಲ್ಪ 1 ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡ್ಕೊಬೋದು. ನಾನು ಇಲ್ಲಿ ನ್ಯಾಚುರಲ್ಲಾಗಿ ಹೆಲ್ದಿಯಾಗಿರಲಿ ಅಂತ ಏನನ್ನು ಸಹ ಮಿಕ್ಸ್ ಮಾಡಿಲ್ಲ, ಬರೀ ಸೊಪ್ಪು ಮಾತ್ರ ತೊಗೊಂಡು ಸೂಪ್ನ ಮಾಡ್ಕೊಂಡಿದ್ದೀನಿ. ಯಾವ ಮಕ್ಕಳು ಡಯಟ್ ಮಾಡೋರು ತಿಂಡಿ ಬದಲಿಗೆ 1 ಗ್ಲಾಸ್ ಸೂಪ್ ತೊಗೋಬೋದು. ಮಕ್ಕಳು ಸೊಪ್ಪು ತರಕಾರಿ ತಿಂದಿರೋರು ಈ ಸೂಪ್ನ ಸೇವಿಸ್ಬೋದು. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. Thank you.